ಇರುವಂಥ ಮೆಂಬರ್ಶಿಪ್ ಕಾರ್ಡ್ಗೆ ಹೊಸದಾಗಿ ಎಲ್ಲರನ್ನೂ ಸಂಪರ್ಕ ಮಾಡಿ ಲೇಟೆಸ್ಟು KYC ಅಂತ ಬ್ಯಾಂಕ್ಗಳಲ್ಲಿ ಏನು ಕೇಳ್ತಾರೆ ಆ ರೀತಿಯಲ್ಲಿ ಎಲ್ಲರ ಆಧಾರ್ ಕಾರ್ಡ್ಗಳನ್ನ ತರಿಸ್ಕೊಂಡು ಅಪ್ಡೇಟ್ ಮಾಡಿ ಎಲ್ಲರಿಗೂ ಕೂಡ ನಾವು ಡಿಜಿಟೈಸ್ಡ್ ಕಾರ್ಡ್ ಕೊಡಬೇಕು. 10 ದಿನ ಕಳೆದುಬಿಟ್ಟಿದೆ. 1815 ದಿನಗಳು ಮಾತ್ರ ಬಾಕಿ ಉಳಿದಿದೆ. ನಮಗೆ ನನ್ನ ಲೆಕ್ಕದಲ್ಲಿ ನಮ್ಮ ಡೈಲಿ ಮೀಟರು ಓಡ್ತಾ ಇದೆ. ತುಂಬ ಉತ್ಸಾಹ ಬಂದಿದೆ ಎಲ್ಲರಲ್ಲೂ ಕೂಡ, ನಾವು ಮೆಂಬರ್ಶಿಪ್ ಆಗಬೇಕು, ನಾವು ಮೆಂಬರ್ಶಿಪ್ ಮಾಡ್ಕೊಳ್ಬೇಕು ಅಂಥೇಳಿ ಅವ್ರನ್ನ ಎಲ್ಲರನ್ನೂ ಸಂಪರ್ಕಿಸಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಮೆಂಬರ್ಶಿಪ್ನ ಮಾಡಿಸ್ತೀವಿ. ಈಗಾಗಲೇ ದುಬೈನವರು ಸಂಪರ್ಕಕ್ಕೆ ಬಂದಿದ್ದಾರೆ, ಅಮೇರಿಕಾದವರು ಕೆಲವರು ಸಂಪರ್ಕಕ್ಕೆ ಬಂದಿದ್ದಾರೆ. ಅವ್ರ ಜೊತೆ ಎಲ್ಲ ಮಾತನಾಡಿ ಅವ್ರನ್ನೆಲ್ಲರನ್ನೂ ಕೂಡ ಸದಸ್ಯರುಗಳು ಮಾಡೋದು.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾಗಿ Raghunath ಎಸ್ ರವರು ಚುನಾಯಿತರಾಗಿ 10 ದಿನಗಳು ಕಳೆದಿವೆ. ಮತದಾರರು, ಸಮಾಜದ ಪ್ರಮುಖರು, ಸಂಘ ಸಂಸ್ಥೆಗಳು, ಹಿತೈಷಿಗಳು, ಸಂಬಂಧಿಕರು ಹಾಗೂ ಗೆಳೆಯರು ಅವರನ್ನು ಅಭಿನಂದಿಸಲು ಇನ್ನೂ ಬರುತ್ತಲೇ ಇದ್ದು, ಅವರು ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡಲು ಇನ್ನೂ ಆಗುತ್ತಿಲ್ಲ. E-Narada NEWSನೊಂದಿಗೆ ಮಾತನಾಡಿದ Raghunath ರವರು ಆದ್ಯತೆ ಮೇರೆಗೆ ಕೈಗೊಳ್ಳುವ ಕೆಲಸ ಕಾರ್ಯಗಳ ವಿವರಗಳನ್ನು ಸೇರಿದಂತೆ ಹೊಸ ಹೊಸ ವಿಚಾರಗಳನ್ನು ತೆರೆದಿಟ್ಟರು.
ಎಲ್ರಿಗೂ ನಮಸ್ಕಾರ. ಏಪ್ರಿಲ್ 13 ಚುನಾವಣೆ ನಡೆದು ಸಂಜೆ ಅಷ್ಟೊತ್ತಿಗೆ ಫಲಿತಾಂಶ ಬಂದಿದೆ. ಒಂದು ವಾರದಲ್ಲಿ ನಮಗೆ ಅಭಿನಂದನೆಗಳನ್ನ ತಿಳಿಸ್ಬೇಕು ಅಂಥೇಳಿ ಎಲ್ಲ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ಬೆಂಗಳೂರು ನಗರದಿಂದ ಅನೇಕ ಸಂಘ ಸಂಸ್ಥೆಗಳವರೆಲ್ಲ ಬಂದು ಭೇಟಿ ಮಾಡೋದು, ನಮಗೆ ಅಭಿನಂದನೆಗಳು ತಿಳಿಸೋದು, ಈ ಏನು ಚುನಾವಣೆಯಲ್ಲಿ ಗೆದ್ದಿದ್ದೀವಿ ಆ ಸಂತೋಷವನ್ನು ಹಂಚ್ಕೊಳ್ಬೇಕು ಅನ್ನೋದು ಕೆಲವರಿಗೆ ತುಂಬ ಖುಷಿಯಾಗಿದೆ, ಉತ್ಸಾಹದಿಂದ ಬರ್ತಾ ಇದ್ದಾರೆ. ಹಾಗಾಗಿ ಒಂದು ವಾರದಲ್ಲಿ ನಾವೇನು ಹೆಚ್ಚು ಮಾಡೋಕ್ಕಾಗಿಲ್ಲ ಕೆಲಸಗಳು. ಹಿರಿಯ ಉಪಾಧ್ಯಕ್ಷರನ್ನ ಮತ್ತು ಖಜಾಂಚಿಗಳನ್ನ ಈಗ ನೇಮಿಸಲಾಗಿದೆ. ಈ ಬರೋ ವಾರದಲ್ಲಿ ನಾವು ಎಲ್ಲ ಎಕ್ಸಿಕ್ಯೂಟಿವ್ ಕಮಿಟಿ, ಆಫೀಸ್ ಬೇರರ್ಸು, ಆಡಳಿತ ಸಮಿತಿ ಇದನ್ನೆಲ್ಲ ನೇಮಕ ಮಾಡಬೇಕಾಗಿದೆ. 15 ದಿನಗಳ ನಂತರ, ಅಂದರೆ ಚುನಾವಣೆ ಗೆದ್ದ 15 ದಿನಗಳ ನಂತರದಲ್ಲಿ ನಾವು ಸಂಪೂರ್ಣವಾಗಿ ಕಾರ್ಯೋನ್ಮುಖವಾಗಿ ಕೆಲಸ ಮಾಡಬೇಕು ಅಂತಿದ್ದೀವಿ. ಇದು ಒಂದು ಚಾಲೆಂಜಿಂಗ್ ಜಾಬ್. ಯಾಕೆ ಅಂತ ಹೇಳಿದ್ರೆ 365 ದಿನ, ಒಂದು ವರ್ಷ ಇಂಟು 5 ವರ್ಷ, 1825 ದಿನಗಳು, ಅದರ ಪೈಕಿ 10 ದಿನ ಕಳೆದುಬಿಟ್ಟಿದೆ. 1815 ದಿನಗಳು ಮಾತ್ರ ಬಾಕಿ ಉಳಿದಿದೆ. ನಮಗೆ ನನ್ನ ಲೆಕ್ಕದಲ್ಲಿ ನಮ್ಮ ಡೈಲಿ ಮೀಟರು ಓಡ್ತಾ ಇದೆ. ನಮ್ಮ ಕೆಲಸ ಮಾಡುವ ದಿನಗಳು ಪ್ರತಿದಿನ ಕಮ್ಮಿ ಆಗ್ತಾ ಇದೆ. ನಾವೇನು ನಮ್ಮ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದೀವಿ, ಈ ಪ್ರಣಾಳಿಕೆ ಪ್ರಕಾರವಾಗಿ ನಮ್ಮ ಸಮಿತಿ, ನಮ್ಮ ಆಡಳಿತ ಸಮಿತಿ ಎಲ್ಲರೂ ಸೇರಿ ಎಲ್ಲರನ್ನೂ ಒಟ್ಟಾಗಿ ತೆಗೆದುಕೊಂಡು ಹೋಗಬೇಕು ಅನ್ನೋ ಅಂತ ಹೇಳಿ ಹಿರಿಯರ ಸಲಹೆ ಮತ್ತು ಮಾರ್ಗದರ್ಶನ ಇದೆ, ಸೂಚನೆಗಳಿದೆ. ಅದರಂತೆ ಎಲ್ಲರನ್ನೂ ಸೇರಿಸ್ಕೊಂಡು ಒಂದು ಒಳ್ಳೆಯ ಸದೃಢವಾದ ಒಂದು ಸಮಾಜವನ್ನು ಕಟ್ಟಲಿಕ್ಕೆ ಎಲ್ಲ ಕಾರ್ಯಕ್ರಮವನ್ನು ರೂಪಿಸ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈಗ ಮೊದಲನೇದಾಗಿ ನಮ್ಮದು ಮೆಂಬರ್ಶಿಪ್ ಕಾರ್ಡನ್ನು ಡಿಜಿಟೈಸ್ ಮಾಡಬೇಕು. ಇರುವಂಥ ಮೆಂಬರ್ಶಿಪ್ ಕಾರ್ಡ್ಗೆ ಹೊಸದಾಗಿ ಎಲ್ಲರನ್ನೂ ಸಂಪರ್ಕ ಮಾಡಿ ಲೇಟೆಸ್ಟು KYC ಅಂತ ಬ್ಯಾಂಕ್ಗಳಲ್ಲಿ ಏನು ಕೇಳ್ತಾರೆ ಆ ರೀತಿಯಲ್ಲಿ ಎಲ್ಲರ ಆಧಾರ್ ಕಾರ್ಡ್ಗಳನ್ನ ತರಿಸ್ಕೊಂಡು ಅಪ್ಡೇಟ್ ಮಾಡಿ ಎಲ್ಲರಿಗೂ ಕೂಡ ನಾವು ಡಿಜಿಟೈಸ್ಡ್ ಕಾರ್ಡ್ ಕೊಡಬೇಕು, ಬಾರ್ ಕೋಡೆಡ್ ಕಾರ್ಡ್ ಕೊಡಬೇಕು ಅಂತ ಹೇಳಿ ಮೊದಲನೇದಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ AKBMSನ ವೆಬ್ಸೈಟನ್ನು ಸಂಪೂರ್ಣವಾಗಿ ಅದನ್ನು ಕಾರ್ಯಗತ ಮಾಡುವಂಥದ್ದು, ಅದ್ರ ಮುಖಾಂತರವಾಗಿ ಎಲ್ಲ ಮಾಧ್ಯಮಗಳಿಗೆ ಎಲ್ಲ ವಿಚಾರಗಳನ್ನ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀವಿ. ಎರಡನೇದು. ಮೂರನೇದು, ನಾವು ಈ 100 ಕೋಟಿ ಸಂಗ್ರಹ, ಈ 100 ಕೋಟಿ ಸಂಗ್ರಹಕ್ಕೆ ಆದ್ಯತೆ ಕೊಡ್ತೀವಿ. ಮತ್ತು ತುಂಬ ಉತ್ಸಾಹ ಬಂದಿದೆ ಎಲ್ಲರಲ್ಲೂ ಕೂಡ, ನಾವು ಮೆಂಬರ್ಶಿಪ್ ಆಗಬೇಕು, ನಾವು ಮೆಂಬರ್ಶಿಪ್ ಮಾಡ್ಕೊಳ್ಬೇಕು ಅಂತ ಹೇಳಿ ಅವ್ರನ್ನ ಎಲ್ಲರನ್ನೂ ಸಂಪರ್ಕಿಸಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಮೆಂಬರ್ಶಿಪ್ನ ಮಾಡಿಸ್ತೀವಿ. ಈ ಪ್ರಮುಖವಾಗಿ ಈ ಕೆಲಸಗಳಲ್ಲಿ ನಾವು ಮೊದಲನೇ ಹಂತದಲ್ಲಿ ಕಾರ್ಯ ಶುರು ಮಾಡ್ತೀವಿ ಅಂತ ಹೇಳಿ ಇಷ್ಟಪಡ್ತೀವಿ. ಚುನಾಯಿತ ಅಭ್ಯರ್ಥಿಗಳು ಅಂದರೆ ಡಿಸ್ಟ್ರಿಕ್ಟ್ ರೆಪ್ರೆಸೆಂಟೇಟಿವ್ಸ್ ಬಂದಿರೋದ್ರಿಂದ, ಆಯ್ಕೆಯಾಗಿ ಬಂದಿರೋದ್ರಿಂದ 39 ಜನ ಜಿಲ್ಲಾ ಪ್ರತಿನಿಧಿಗಳು ಆಯ್ಕೆಯಾಗಿ ಬಂದಿದ್ದಾರೆ. ಆಯಾ ಜಿಲ್ಲೆಗಳಲ್ಲಿ ಅವರು ಕೂಡ ಬಹಳಷ್ಟು ಕೆಲಸಗಳು ಮಾಡಬೇಕಾಗಿದೆ. ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಒಂದು ಮೀಟಿಂಗ್ ಇಷ್ಟಲ್ಲೇ ಮಾಡ್ತಾ ಇದ್ದೀವಿ. ಅವ್ರಿಗೂ ಕೂಡ ಸಂಪೂರ್ಣವಾದ ಜವಾಬ್ದಾರಿಯನ್ನು ಕೊಡ್ತಾ ಇದ್ದೀವಿ. ಅವರು ಈ ಕೆಲಸದಲ್ಲಿ ಭಾಗವಹಿಸ್ತಾರೆ ಮತ್ತು ಸಮಾಜವನ್ನು ಬಲಪಡಿಸ್ತಾರೆ ಅಂತ ಹೇಳಿ ನಮಗೆ ನಂಬಿಕೆ ಇದೆ. All India Brahmin Federation AIBF ಅಂತ ಹೇಳಿ ಒಂದು ಸಂಸ್ಥೆ ಇದೆ. ಅದು ಇದು ಟೋಟಲ್ ಇಂಡಿಯಾಗೆ ಸಂಬಂಧಪಟ್ಟದ್ದು. ಇದು ನಮ್ಮದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ. ಆದರೆ ಕನ್ನಡಿಗರು ಬೇರೆ ಬೇರೆ ದೇಶಗಳಲ್ಲಿದ್ದಾರೆ, ಬೇರೆ ಬೇರೆ ರಾಜ್ಯಗಳಲ್ಲಿದ್ದಾರೆ. ಅವರುಗಳನ್ನು ಎಲ್ಲ ಈ ನಮ್ಮ ವ್ಯಾಪ್ತಿಯಲ್ಲಿ ತಗೊಳ್ಳುವಂಥ ಕೆಲಸ ಮಾಡ್ತೀವಿ. ಈಗಾಗಲೇ ದುಬೈನವರು ಸಂಪರ್ಕಕ್ಕೆ ಬಂದಿದ್ದಾರೆ, ಅಮೇರಿಕಾದವರು ಕೆಲವರು ಸಂಪರ್ಕಕ್ಕೆ ಬಂದಿದ್ದಾರೆ. ಅವ್ರ ಜೊತೆ ಎಲ್ಲ ಮಾತನಾಡಿ ಅವ್ರನ್ನೆಲ್ಲರನ್ನೂ ಕೂಡ ಸದಸ್ಯರುಗಳು ಮಾಡೋದು ಮತ್ತು ಅವ್ರ ಮುಖಾಂತರವಾಗಿ ನಮ್ಮ ದೇಣಿಗೆ ಸಂಗ್ರಹ ಏನಿದೆ, corpus fund, ಅದನ್ನೆಲ್ಲ ಹೆಚ್ಚಿಗೆ ಪ್ರಯತ್ನ ಮಾಡ್ತೀವಿ.